ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಆರೋಗ್ಯ ಇಲಾಖೆ ಮತ್ತು ಬೈನಪಾಳ್ಯ ಗ್ರಾಮದ ವಿಕ್ಟರಿ ಆಫ್ ನರ್ಸಿಂಗ್ ಕಾಲೇಜಿನ ಸಹಯೋಗದಲ್ಲಿ ಆಯೋಜಿಸಿದ್ದ ಅಂತಾರಾಷ್ಟ್ರೀಯ ಯುವ ದಿನಾಚರಣೆ ಹಾಗೂ ಎಚ್ಐವಿ ಅರಿವಿನ ಮಾಸಾಚರಣೆ ಕಾರ್ಯಕ್ರಮವನ್ನು ಜಿಲ್ಲಾ ಆರೋಗ್ಯಾಧಿಕಾರಿ ಡಾ ಸುನೀಲ್ ಕುಮಾರ್ ಉದ್ಘಾಟಿಸಿದರು. ನರ್ಸಿಂಗ್ ಕಾಲೇಜಿನ ಪ್ರಾಂಶುಪಾಲ ಡಾ ಧನ್ಪಾಲ್, ಸಮುದಾಯ ಆರೋಗ್ಯ ಕೇಂದ್ರ ಸಿಬ್ಬಂದಿ ಉಪಸ್ಥಿತರಿದ್ದರು.
Usually the diagnostic test what we and youth power is playing a role in more and more youth drug free Bharat campaign, drug free Bharat Abhiyan.
ಸಹಪಾಠಿಗಳು ಏನೇನಿದ್ದಾರೆ ಎಲ್ಲ
ದೂರದರ್ಶನದೊಂದಿಗೆ ಡಾ ಸುನೀಲ್ ಕುಮಾರ್, ಯುವ ಜನಾಂಗ ಮಾನಸಿಕ, ಸಾಮಾಜಿಕ ಹಾಗೂ ದೈಹಿಕವಾಗಿ ಆರೋಗ್ಯವಂತರಾಗಿರಬೇಕು. ಬದುಕಿನಲ್ಲಿ ಗುಣಾತ್ಮಕ ಹಾಗೂ ಮಾನವೀಯ ಮೌಲ್ಯ ಬೆಳೆಸಿಕೊಳ್ಳಬೇಕು. ಏಡ್ಸ್ ರೋಗದ ಕುರಿತು ಎಲ್ಲರೂ ಜಾಗೃತರಾಗಬೇಕು ಎಂದರು.
ಮುಂದಿನ ನಮ್ಮ ದೇಶ ಸದೃಢ ಇರಬೇಕಂದ್ರೆ ಅವರನ್ನೇ. ಅದರಲ್ಲೂ ನರ್ಸಿಂಗ್ ಇರೋದ್ರಿಂದ ಹೆಲ್ತ್ ಸೆಕ್ಟರ್ನಲ್ಲಿ ಅವರು ಬೆನ್ನೆಲುಬಿದ್ದಂಗೆ. ಸೊ ಅವ್ರ ಪಾತ್ರ ಹೆಚ್ಚಿಗಿರುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಜಿಲ್ಲೆನಲ್ಲಿ ಎಲ್ಲ ಕಡೆ ಒಂದು ಅವೇರ್ನೆಸ್ ಕೊಡೋಕ್ಕೋಸ್ಕರ ಈ ನರ್ಸಿಂಗ್ ಕಾಲೇಜ್ನಲ್ಲಿ ಇವತ್ತು ಆಯೋಜಿಸಿದ್ದಾರೆ.
ಬಹಳ ಉತ್ತಮವಾದ ಮಾಹಿತಿಗಳನ್ನು ನಮ್ಮ ಬಳಿ ನಮ್ಮ ಕಾಲೇಜಿನಲ್ಲಿ ಡ್ಯಾಪ್ಕೋ ಯೂನಿಟ್ನವರು ಹಂಚ್ಕೋತಾ ಇದ್ದಾರೆ.
ಪ್ರಾಂಶುಪಾಲ ಡಾ ಧನ್ಪಾಲ್, ಆರೋಗ್ಯ ಸಿಬ್ಬಂದಿ ಹಾಗೂ ವೈದ್ಯಕೀಯ ವಿದ್ಯಾರ್ಥಿಗಳ ಮೂಲಕ ಎಚ್ಐವಿ ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು.
ಈ ಮೂಲಕ ಅವರು ನಮ್ಮನ್ನು ಮೊದಲು ನಮ್ಮಲ್ಲಿ ಅರಿವು ಮೂಡಿಸಿ ನಂತರ ನಮ್ಮನ್ನು ಬಳಸಿಕೊಂಡು ಸಮುದಾಯದಲ್ಲಿ ಅರಿವು ಮೂಡಿಸುವಂಥ ಪ್ರಯತ್ನ ನಡೀತಾ ಇದೆ ಇಲ್ಲಿ. ಇದು ತುಂಬ ಶ್ಲಾಘನೀಯ.
ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನು HIV ಮುಕ್ತ
ಡ್ಯಾಪ್ಕೋ ಘಟಕದ ಕಾರ್ಯಕ್ರಮಾಧಿಕಾರಿ ಡಾ ನಾಗೇಶ್, ಜಿಲ್ಲೆಯನ್ನು ಎಚ್ಐವಿ ಮುಕ್ತವಾಗಿಸಲು ಜಾಗೃತಾ ಕಾರ್ಯಕ್ರಮಗಳನ್ನು ಎಲ್ಲಾ ಭಾಗಗಳಲ್ಲಿಯೂ ಆಯೋಜಿಸಲಾಗುತ್ತಿದೆ.
ನಮ್ಮ ರಾಷ್ಟ್ರ WHO ಗೋಲ್ ಏನಿದೆ 2030ಕ್ಕೆ HIV free country ಮಾಡಬೇಕಂತೇಳಿ, HIV ಮುಕ್ತ ರಾಷ್ಟ್ರವನ್ನಾಗಿ ಮಾಡಬೇಕು, HIV ಮುಕ್ತ ಪ್ರಪಂಚವನ್ನಾಗಿ ಮಾಡಬೇಕಂತಿದೆ.
ಉತ್ತಮ ಹವ್ಯಾಸಗಳಿಂದ ಯುವಕರು ಜೀವನ ಶೈಲಿ ರೂಪಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ಅದರ ನಿಟ್ಟಿನಲ್ಲಿ ಈ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದರೆ ನಾವು ಆ ಒಂದು ಏನು ನಾವು ಗೋಲ್ ಇದೆ, WHO ಗೋಲ್ ಇದೆ, ಅದನ್ನು ನಾವು ಮುಟ್ಟಬಹುದು ಅಂತೇಳಿ ಹೇಳ್ತಾ.
ನಾವು ಯಾವ ಥರ ಮೀನ್ಸ್ ಫಸ್ಟ್
ವಿದ್ಯಾರ್ಥಿನಿ ಕೀರ್ತಿಶ್ರೀ ಈ ಕಾರ್ಯಕ್ರಮದ ಮೂಲಕ ಎಚ್ಐವಿ ಕುರಿತು ಸಾಕಷ್ಟು ಮಾಹಿತಿ ಪಡೆದುಕೊಂಡೆವು ಎಂದರು.
ಪೇಷಂಟಿಂದ ನಾವು ಪಿಕ್ ಮಾಡ್ಕೊಂಡಿರ್ತೀವೋ ಆ ಪೇಷಂಟ್ದು ಕೇಸ್ ಹಿಸ್ಟ್ರಿ ಎಲ್ಲ ತಗೋಬೇಕು. ಅದಾದಮೇಲೆ ನಾವು ನರ್ಸಿಂಗ್ ಸೂಪರ್ವೈಸರ್ಗೆ ಇನ್ಫಾರ್ಮ್ ಮಾಡಿದರೆ ಅವರು ಟ್ರೀಟ್ಮೆಂಟ್ ಎಲ್ಲ ಹೇಳ್ಕೊಡ್ತಾರೆ. 4 ವೀಕ್ಸ್ ಪ್ರೊಫೈಲಾಕ್ಸಿಸ್ ಇರುತ್ತೆ, ಅದು ತೊಗೊಂಡ್ರೆ ನಮಗೇನೂ ಆಗಲ್ಲ. ಇನ್ ಸಪೋಸ್ ಅವ್ರು HIV patient ಇದ್ರೂ ನಮಗೇನಾಗಲ್ಲ. ಸೊ ಇದೆಲ್ಲ ನಮಗೆ ಇನ್ಫಾರ್ಮೇಷನ್ ಇವತ್ತು ಗೊತ್ತಾಯಿತು ಸರ್.